ಸದಸ್ಯರಿಗೆ 170 ರೂಪಾಯಿಗಳನ್ನು DBT ಮೂಲಕ ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ಕಳೆದ ಜುಲೈ ತಿಂಗಳಲ್ಲಿ 23ರವರೆಗೆ Belagavi ಜಿಲ್ಲೆಯಲ್ಲಿ ಒಟ್ಟಾರೆ 321 ಕೋಟಿ ರೂಪಾಯಿ ಮೊತ್ತದ ಫಲಾನುಭವಿಗಳ ಖಾತೆಗೆ ಜಮಾ ಮಾಡಲಾಗಿದೆ. Belagavi ಜಿಲ್ಲೆಯ ಗೃಹ ಲಕ್ಷ್ಮಿ ಗ್ಯಾರಂಟಿ ಯೋಜನೆಯಲ್ಲಿ 11.87 ಲಕ್ಷ ಫಲಾನುಭವಿಗಳ ನೋಂದಣಿ ಗುರಿ ನಿಗದಿಪಡಿಸಿದ್ದು, ಇಲ್ಲಿಯವರೆಗೆ 10,58,000 ಫಲಾನುಭವಿಗಳು ಕೂಡ ಈ ಯೋಜನೆ ನೋಂದಣಿ ಆಗಿರುತ್ತದೆ. ಅದರ ನವೆ ಆಗಸ್ಟ್ 23ರಲ್ಲಿ 9,22,000 ಲಕ್ಷ ಕೂಡ ಈಗಾಗಲೇ ಅದನ್ನು ಜಮಾ ಮಾಡಲಾಗಿದೆ. ರಾಜ್ಯಾದ್ಯಂತ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಅವಕಾಶ ಕಲ್ಪಿಸಿ ಶಕ್ತಿ ಗ್ಯಾರಂಟಿ ಯೋಜನೆ ಜಾರಿಗೊಂಡ ಜೂನ್ 11ರಿಂದ ಇಲ್ಲಿವರೆಗೆ ಜನವರಿ 18, 24ರವರೆಗೆ ಸಾರಿಗೆ ಸಂಸ್ಥೆ Belagavi ಜಿಲ್ಲೆಯ 3 ವಿಭಾಗಗಳಲ್ಲಿ ಸುಮಾರು ಒಟ್ಟಾರೆ 246 ಕೋಟಿ ರೂಪಾಯಿಗಳ ಸಾರಿಗೆ ವೆಚ್ಚವನ್ನು ಭರಿಸಲಾಗಿದೆ. ಪ್ರಮುಖ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾಗಿರುವ ಗೃಹ ಜ್ಯೋತಿ ಯೋಜನೆ ಕೂಡ Belagavi ಜಿಲ್ಲೆಯಲ್ಲಿ ಒಟ್ಟು 10,14,000 ಸಂಖ್ಯೆಯ ಗೃಹ ವಿದ್ಯುತ್ ಬಳಕೆದಾರರಿದ್ದು, ಸದರಿ ಯೋಜನೆಯಲ್ಲಿ 9.55 ಲಕ್ಷ ಬಳಕೆದಾರರು ನೋಂದಾಯಿಸಿಕೊಂಡಿರುತ್ತಾರೆ. ಸದರಿ ಬಳಕೆ ಆಧಾರದ ಮೇಲೆ ಮಾಸಿಕ 200 ಯೂನಿಟ್ವರೆಗೆ ಉಚಿತ ವಿದ್ಯುತ್ ನೀಡಲಾಗುತ್ತಿದ್ದು, ಸದರಿ ಫಲಾನುಭವಿ ಗೃಹಜ್ಯೋತಿ ಯೋಜನೆಯಲ್ಲಿ ಮಾಸಿಕ ಸರಾಸರಿ 38 ಕೋಟಿ ರೂಪಾಯಿ ಆರ್ಥಿಕ ನೆರವನ್ನು ನೀಡಲಾಗುತ್ತದೆ.